ನಮಸ್ಕಾರ ಪ್ರಿಯ ಸ್ನೇಹಿತರೆ, ಸಿಂಧೂರ್ ನೇಚರ್ ಪರ್ಲ್ ಬೆಂಗಳೂರು. ಅದ್ದೂರಿ ಮೂಲಸೌಕರ್ಯ, ಐಷಾರಾಮಿ ವಿಲ್ಲಾ ಫ್ಲ್ಯಾಟ್ಗಳು ಹಾರೋಹಳ್ಳಿಯಲ್ಲಿ ಮಾರಾಟಕ್ಕೆ ಲಭ್ಯವಿದೆ. ದಕ್ಷಿಣ ಬೆಂಗಳೂರಿನಲ್ಲಿ ಅತ್ಯಂತ ಪ್ರಮುಖ ಪ್ರದೇಶವೆಂದರೆ ಅದು ಹಾರೋಹಳ್ಳಿ. ಸೊಗಸಾದ ವಸತಿ ಪ್ರದೇಶ. ವಿಲ್ಲಾ ಫ್ಲಾಟ್ ಅಳತೆಗಳು 30 40 ಮತ್ತು 30 50 ಫ್ಲಾಟ್ಗಳನ್ನು ನೀಡುತ್ತೇವೆ. ಡಿಸಿ ಕನ್ವರ್ಷನ್, ಬಿಎಂಆರ್ಡಿಎ ಅನುಮೋದಿಸಲಾಗಿದೆ. ಈ ಖಾತಾ, ಸುತ್ತುವರಿದ ಸಮುದಾಯ, 24 ಗಂಟೆಗಳ ಸೆಕ್ಯೂರಿಟಿ, ಸಿಸಿ ಕ್ಯಾಮೆರಾ ಕಣ್ಗಾವಲು, ಮೇಲ್ಚಾವಣಿ ನೀರಿನ ಟ್ಯಾಂಕ್. ಆಸ್ತಿ ನೋಂದಣಿಗೆ ಸಿದ್ಧವಾಗಿದೆ. ನೆಲದೊಳಗೆ ವಿದ್ಯುತ್ ಕೇಬಲ್ಗಳು, ಉದ್ಯಾನವನಗಳು, ವ್ಯಕ್ತಿಗತ ನೀರಿನ ಸಂಪರ್ಕ, 30 ಮತ್ತು 40 ಅಡಿಗಳ ರಸ್ತೆ. ವಸತಿ ಅಥವಾ ಹೂಡಿಕೆಗೆ ಸೂಕ್ತವಾದ ಆಸ್ತಿ. ಹಾರೋಹಳ್ಳಿ ಕೈಗಾರಿಕೆ, ಕಾಲೇಜ್ಗಳು, ಬಸ್ ನಿಲ್ದಾಣಗಳು ಹಾಗೂ ಹೆದ್ದಾರಿಗೆ ಮತ್ತು ಮುಂಬರುವ ನಮ್ಮ ಮೆಟ್ರೋ ಸಂಪರ್ಕಕ್ಕೆ ಹತ್ತಿರವಾದ ಬಡಾವಣೆ. ಸುತ್ತಮುತ್ತಲೂ ಶಾಂತವಾಗಿರುವ ಪ್ರಕೃತಿ ಮತ್ತು ಕನಕಪುರ, ಬಿಡದಿ, ಆನೇಕಲ್ ರಸ್ತೆಗಳಿಗೆ ಸುಲಭ ಸಂಪರ್ಕ. ನಿಮ್ಮ ನಂಬಿಕೆಯ ಹೂಡಿಕೆ 100% ಸುರಕ್ಷಿತ ಮತ್ತು ಹೆಚ್ಚಿನ ಬೆಳವಣಿಗೆ. ನಿಮ್ಮ ಕನಸಿನ ಮನೆಯನ್ನು ಸ್ವಾರಸ್ಯ ಪ್ರಕೃತಿಯಲ್ಲಿ ಕಟ್ಟಬಹುದು. ದಿನದಿಂದ ದಿನಕ್ಕೆ ನಿಮ್ಮ ಹೂಡಿಕೆ ಹೆಚ್ಚಾಗುತ್ತದೆ. ಸರಳವಾಗಿ ಲೋನ್ ಪಡೆಯಬಹುದು. ಪ್ರಮುಖ ಸೈಟ್ ಖರೀದಿಸಲು ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಇನ್ನು ಮುಂತಾದ ಮಾಹಿತಿ ವಿಚಾರಿಸಲು ಸಂಕೋಚವಿಲ್ಲದೆ ಕರೆ ಮಾಡಿ. ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ ಸಿರಿ.